ಹಲೋ ಹಲೋ, ನಮಸ್ಕಾರ. ಯಾರೆಲ್ಲ ಯಾರೆಲ್ಲ ಲೈವ್ ಅಲ್ಲಿ ಇದ್ರ ಕನೆಕ್ಟ್ ಆಗಿ ಲೈವ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇವತ್ತು ಲೈವ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಊರಲ್ಲಿ ಗದನಕೆರೆಯಲ್ಲಿ ಆ ಮಳೆಪ್ಪಯ್ಯ ಅಜ್ಜನ ಒಂದು ಏನು ಪರ್ವ ಇದೆ. ಪರ್ವ ಅಂದ್ರೆ ಏನಪ್ಪಾ ಅಂದ್ರೆ, ನಾವು ಶೆಟ್ರ್ ಮಂದಿ, ನಾವು ಅಡಿಗೆ ಮಾಡೋದು. ಇಡೀ ಊರಲ್ಲಿರುವಂತ ಎಲ್ರು ಬಂದು ಆ, ಸಂಜೆ ಐದು ಆರು ಗಂಟೆಗೆ ಬಂದು ಏನ್ ಮಾಡ್ತಾರೆ ಅಂದ್ರೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇವತ್ತು ಅಡಿಗೆ ಮಾಡ್ಲಿಕ್ಕೆ ನಾವು ಹೋಗ್ಬೇಕಾಗಿದೆ. ಎಲ್ಲಿಪ್ಪ ಅಂದ್ರೆ ನಮ್ಮ ಊರಿನ ಅಜ್ಜನ ಹ್ಮ್ ಮಯಪ್ಪಯ್ಯ ಅಜ್ಜನ ಪರ್ವ ಇದೆ, ಅದಕ್ಕೆ ಹೋಗ್ಬೇಕು. ಯಾರೆಲ್ಲ ಲೈವ್ ಅಲ್ಲಿ ಬಂದಿದ್ದೀರಾ, ಒಂದ್ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಲೋ, ಲೈವ್ ಬಂದು ಕಮೆಂಟ್ ಮಾಡಿ. ಇವತ್ತು ಏನಪ್ಪಾ ಅಂದ್ರೆ ನಮ್ಮೂರಲ್ಲಿ ಒಂದು ಅಜ್ಜನ ಪರ್ವ ಇದೆ. ಆ ಪರುಗೆ ಏನಪ್ಪಾ ಅಂದ್ರೆ ಅಡಿಗೆ ಮಾಡ್ಲಿಕ್ಕೆ ನಾವು ಹೋಗ್ಬೇಕಾಗಿದೆ. ಅದಕ್ಕೆ ಈಗ ನಾನು ಜಲ್ದಿ. ನಮಸ್ಕಾರ. Hello Hubli peoples, hello. Live ಒಂದು ಲೈಕ್ ಕೊಡಿ Hubli peoples. Hello hello, ಯಾರೆಲ್ಲ ಲೈವ್ ಅಲ್ಲಿ ಬಂದಿದ್ದೀರಾ, create and S U M ಅವರಿಗೆ ಒಂದು ಚಾನಲ್ ಭೇಟಿ ನೀಡಿ, ಕಮೆಂಟ್ ಮಾಡಿ.
ಓಕೆ, ಹಲೋ ಫ್ರೆಂಡ್ಸ್, ಇವತ್ತು ಏನಪ್ಪಾ ಅಂದ್ರೆ ನಮ್ಮೂರಲ್ಲಿ ಒಂದು ಅಜ್ಜನ ಪರ್ವದ ಪರ್ವಿಗೆ ನಾನು ಹೋಗಬೇಕಾಗಿದೆ. ಯಾಕಂದ್ರೆ ಅಡಿಗೆ ಮಾಡ್ಲಿಕ್ಕೆ ಹೋಗ್ಬೇಕಾಗಿದೆ. ಇನ್ನು ಒಂದು ಅರ್ಧ ತಾಸು ಒಂದು ತಾಸಿನಲ್ಲಿ ನಾನು ಹೋಗಿ ಲೈವಲ್ಲಿ ಬರ್ತೀನಿ. ಹಲೋ, ಯಾರೆಲ್ಲ ಲೈವ್ ಅಲ್ಲಿ ಬಂದಿದಾರ ಅಂದ್ರೆ ಕಮೆಂಟ್ ಮಾಡಿ, ಲೈವ್ ಒಂದು ಲೈಕ್ ಕೊಡಿ. ಜಸ್ಟ್ ಈಗ ಎರಡು ಲೈಕ್ ಬಂದಿದ್ದಾವೆ. ಹುಬ್ಳಿ ಪೀಪಲ್ಸ್ ಲೈಕ್ ಕೊಟ್ಟಿದ್ದಾರೆ. ಹಾ, ತಾವ್ಯಾರು ಯಾರು ಎಲ್ಲಿಂದ ನೋಡಿ ಕಮೆಂಟ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ, ಎಲ್ಲಿಂದ ನೋಡ್ತಾ ಇದ್ದೀರಾ? ಹಾಯ್, ಎಲ್ಲಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹಲೋ, ಕಮೆಂಟ್ ಮಾಡಿ. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ ಕಮೆಂಟ್ ಮಾಡಿ. ಹಾ, ಹೋಲ್ಡಲ್ಲಿ ಒಂಬತ್ತು ಜನ ಇದ್ದೀರಾ, ಬಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಯ್ ಬ್ರೋ, ಯಶು ಎಂ ಅವರು ಹಾಯ್ ಬ್ರೋ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಹಲೋ, ಕನ್ನಡಿಗ ಮಹೇಶ್ ಅವರು ಹಾಯ್ ಹಲೋ ಬ್ರೋ ಅಂತ ಹೇಳ್ತಾ ಇದ್ದಾರೆ. ಹಲೋ ಬ್ರೋ, ಲೈವ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಲೋ, ಬೇಗ ಬೇಗ ಕಮೆಂಟ್ ಮಾಡಿ. Okay, thank you. ಮೂರು ಲೈಕ್ ಇದಾಗ ಆಗಿದಾವ. ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೊಲಗಳು ಚಲೋ ಇಲ್ಲ ಕರೆಕ್ಟ್. ಮೊನ್ನೆ ಹೋಗಿದ್ದು ಹೊಲಕ್ಕೆ ಊಟಕ್ಕೆ ಬಿಡೋಗ್ಯಾರ.
ಬರ್ತಾರ ಹಂಗ ಬರ್ತಾರೆ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಸದ್ದಿಲ್ಲ ಅಟ್ಟೆ ಒಟ್ಟು.
ಎದ್ರ ರಸ್ತೆ ಕೇಳಕ್ ಹೋಗಿದ್ದಿ?
ಏನ ಲಿಮಿಟ್ ಇರ್ತೈತಿಲ್ಲ ಈಗ ಎಲ್ಲರಿಗೂ.
ಹ್ಮ್
ಯಾರು
ಮಾಡ್ತೀನಿ ರೀ, ಈಗ ಹೋಗ್ತಾ ಇದ್ದೇನೆ ರೀ.
ಇಲ್ಲ ಅಂತ ಅಷ್ಟೇ ಅದಕ್ಕೆ.
ಬಾಗಲಕೋಟ್ ರೀ. ಲೈವ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಲೋ, ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ? ಹಲೋ, ಕನ್ನಡಿಗ ಮಹೇಶ್ ಅವರು ಫ್ರೆಂಡ್ ಮಾಡಿದ್ದೇನೆ ನಿಮಗೆ. Okay, hello hello, hi, hello bro, Kannadiga Mahesh Bapu ಕೈತಲ್ಲಿ. ಹಾಂ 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 ನೀ ಏನೇನು ಮಾಡಿದಿ ಇವತ್ತು ಶಾಲ್ಯಾಗ? ಬರ್ದಿ? ಏನು ಬರ್ದಿ? ಹಾಂ ಹಾಂ ಆತಪ್ಪ, ಇಲ್ಲೇ ಆತು, ಇಲ್ಲೇ ಆತು ಬಾ. ಹಿಂದತ್ತೆ.
ಹಲೋ, ಈಗ ನಾವು ಹೋಗಿ ಏನು ಮಾಡ್ತೀನಿ ಅಂದರೆ, ಈಗ ಇನ್ನೊಂದು ಒಂದು ತಾಸು ಆಗ್ತದೆ ರೀ. ಹೋಗಿ ಮತ್ತೆ ಲೈವಲ್ಲಿ ನಾನು ಒಂದು ಅಜ್ಜನ ಇವತ್ತು ಏನದ ರೀ, ಅಜ್ಜನ ಪರ್ವ ಅದ ರೀ ನಮ್ಮಲ್ಲೇ. ಪರ್ವ ವಿಡಿಯೋ ಮಾಡಂತ ಹೇಳ್ತಾ ಇದ್ದಾರೆ Hubli peoples. Hello Hubli peoples. Mahadevappa hi ಅಂತ ಹೇಳ್ತಾ ಇದ್ದಾರೆ. ಮಹಾದೇವಪ್ಪ ಹಲೋ, ಯಾವ ಊರು ನಿಮ್ಮದು? Kannadiga Mahesh hello bro. Hello, ಯಾರೆಲ್ಲ ಲೈವಲ್ಲಿ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.
Hello hello Mahadevappa Kannadiga Mahesh, hello hi. Hello, ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳನ್ನು ನಾನು ಹೇಳ್ತೇನೆ ಓದಿ. Okay, hello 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 hello, comment ಮಾಡಿ, ಕಮೆಂಟ್ ಮಾಡಿ, ಸಮೀಕ್ಷೆಯನ್ನು ಪ್ರಾರಂಭಿಸಿ. ಹಲೋ ಫ್ರೆಂಡ್ಸ್, ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ, ಚಾನೆಲ್ಗೆ ಹೋಗಿ ಲೈಕ್ ಮಾಡಿ, ಓಕೆ, ಸಪೋರ್ಟ್ ಮಾಡಿ. ಕನ್ನಡಿಗ ಮಹೇಶ್, ಹಲೋ, ಕಮೆಂಟ್ ಮಾಡಿ. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಕಮೆಂಟ್ ಮಾಡಿ. ಹಲೋ, ಕಮೆಂಟ್ ಮಾಡ್ರಿ ಯಾರೆಲ್ಲ ಲೈವಲ್ಲಿ ಇದ್ದೀರಾ. ನಮಗೂ ಮಾತಾಡ್ಲಿಕ್ಕೆ ಒಂದು ಪ್ಲೇಸ್ ಇರ್ತದ. ನೀವು ಮಾತಾಡ್ಲಿಲ್ಲ, ಕಮೆಂಟ್ ಮಾಡಲಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಓಕೆ, ಯಶು ಎಂ ಅವ್ರಿಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಲೈವಲ್ಲಿ ಬಂದಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಲೋ ಹಲೋ, ಈಗ ನಾನು ಸ್ಕೂಲಿಗೆ ಬಂದಿದ್ದೇನೆ ಹುಡುಗರು ಬರ್ಲಿಕ್ಕೆ. ಯಾರೆಲ್ಲ ಲೈವಲ್ಲಿ ಬಂದಿದ್ದೀರಾ ಕಮೆಂಟ್ ಮಾಡ್ರಿ. ಯಾರು ಕಮೆಂಟ್ ಮಾಡ್ತಾ ಇಲ್ಲ. ಟೈಮ್ ಒಂದ್ ಗಂಟೆ ಆಗ್ಲಿಕ್ಕೆ ಬಂತು. ಊಟ ಆಯ್ತ್ರಿ ಎಲ್ಲಾರ್ದು? ಎಲ್ಲಾರ್ದು ಊಟ ಆಯ್ತೇನ್ರಿ? ಯಾರ್ದು ಆಗಿಲ್ಲ, ನಮ್ದು ಇನ್ನೂ ಊಟ ಆಗಿಲ್ಲ. ಊಟ ಮಾಡಿದ್ರೇನ್ರಿ? ಮರುಸ್ಪರ್ಶ ರೀಚ್ ಆಫ್ ಆಗಿದೆ. ಹಲೋ ಹಲೋ ಹಲೋ, ನಾನು ಎರಡು ಗಂಟೆಗೆ ಮತ್ತೆ ಲೈವ್ ಬರ್ತೀನಿ, ಜಾಯಿನ್ ಆಗಬೇಕು ತಾವೆಲ್ಲರೂ. ಎರಡು ಗಂಟೆಗೆ ನಾನು ಅಜ್ಜನ ಒಂದು ಪರ್ವ ಇದೆ ನಮ್ಮಲ್ಲಿ, ಪರ್ವಿಗೆ ಹೋಗ್ತಾ ಇದ್ದೇನೆ. ತಾವೆಲ್ಲರೂ ಜಾಯಿನ್ ಆಗಬೇಕು. ಲೈವ್ ಮಾಡ್ತೇನೆ. ಒಂದು ಪುರಾತನವಾದಂಥ ದೇಗುಲದ ಹಳೆಯ ಒಂದು ಏನು ಗುಡಿಗಳದಾವು, ನಿಮ್ಗೆಲ್ಲರಿಗೂ ಲೈವಲ್ಲಿ ತೋರಿಸ್ತೇನೆ. ಕಮೆಂಟ್ ಮಾಡ್ರಿ ಯಾರೆಲ್ಲ ಇದ್ದಾರೆ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಏಯ್ ಬಿಡು ಜೊತೆ. ಯಾರೆಲ್ಲ ಹೋಲ್ಡಲ್ಲಿ ಇದ್ದೀರಾ, ಇಬ್ರು ಹೋಲ್ಡಲ್ಲಿ ಇದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ಲೈವ್ ಅಲ್ಲಿ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಹಾಯ್ ಅಂತ ಹಾಕಿ. ಹಲೋ, ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಹಲೋ ಹಾಯ್. ಊಟ ಆಯ್ತಾ ಬ್ರೋ? ಇನ್ನೂ ಇಲ್ಲ ರೀ ಹುಬ್ಬಳ್ಳಿ ಮಂದಿ.
Thank you, thank you. ಹುಬ್ಳಿಯವರು ಹಾರ್ಟ್ ಕಳಿಸ್ತಾ ಇದ್ದಾರೆ. ಹುಬ್ಳಿಯಿಂದ ಹಾರ್ಟ್ ಬರ್ತಾ ಇದೆ. ನಮ್ಮ ವಿಜೇತಂಗೆ ಹುಬ್ಳಿಯವರು ಹಾರ್ಟ್ ಕಳ್ಸ್ ಕಳಿಸ್ತಾ ಇದ್ದಾರೆ. ವಿಜೇತ್, ವಿಜೇತ್, ಹುಬ್ಳಿಯವ್ರು ನಿಮ್ಗೆ ಇದನ್ನ ಕಳಿಸ್ತಾ ಇದ್ದಾರೆ ನೋಡಿ. ಹಲೋ ಹಲೋ, ಯಾರೆಲ್ಲ ಲೈವ್ ಅಲ್ಲಿ ಇದ್ದಾರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಕಮೆಂಟ್. ಏನ್ ಬೇಕು ನಂಗೆ? ಜ್ಯೂಸ್ ಎಲ್ಲ ಕುಡಿಬಾರ್ದು. ಮತ್ತೇನ್ ಬೇಕು?
ಮತ್ತಂಗ ಅಜ್ಜಿ ಅಜ್ಜಿ ಮರ ಕೊಟ್ಟರು.
ಐಸ್ ಕ್ರೀಮ್ನು ತಿನ್ನಬಾರ್ದು, ತಂಪದ ಈಗ ಕೋಲ್ಡ್ ಐತಲ್ಲ, ಐಸ್ ಕ್ರೀಮ್ ತಿನ್ಬಾರ್ದು, ನೆಗಡಿ ಆಕತಿ. ಮತ್ತೇನ್ ಬೇಕ?
ಹಂಗ ಹಂಗ ಕುಕ್ಕರ್ ಯಾರ ಕೊಟ್ಟರು.
ಕುರ್ಕುರೆನು ತಿನ್ಬಾರ್ದು, ಕುರ್ಕುರೆ ತಿಂದ್ರೆ ಕೆಮ್ಮಸ್ ಕೆಮ್ಮಸ್ತದ. ಮತ್ತೇನ್ ಬೇಕ ಹೇಳು, ಬೇಗ ಹೇಳು, ಏನ್ ಬೇಕು ನನಗೆ?
ನಂಗೆ ನಂಗೆ ಕುಕ್ಕರ್ ಯಾರ ಕೊಟ್ಟೆ.
ಲೈವ್ ಅಲ್ಲಿ ಹಲೋ, ಹೊಸೂರು ಯಶಸ್ವಿನಿ ಅವರು. ಹಲೋ ಹಲೋ ಹಲೋ,
ಚಿಕ್ಕ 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 ಅದು ಬರ್ತೈತೆ.
ಯಾರೆಲ್ಲ ಲೈವ್ ಅಲ್ಲಿ ಇದ್ರ ಒಂದು ಲೈಕ್ ಕೊಡಿ. ಈಗ ಆರು ಲೈಕ್ ಆಗಿದಾವ, ಸಿಕ್ಸ್ ಲೈಕ್ ಆಗಿದಾವ. ಲೈವ್ ಬಂದವರು ಲೈಕ್ ಕೊಡಿ. ಹಲೋ ಫ್ರೆಂಡ್ಸ್, ಯಾರು ಎಲ್ಲಿಂದ ನೋಡತ್ತೀರಿ ಕಮೆಂಟ್ ಮಾಡಿ. ಊಟ ಆಯ್ತಾ ನಿಮ್ದೆಲ್ಲರದು? ಓಕೆ ಓಕೆ ಲೈಕ್ ಅಂತ ಹೇಳ್ತಾ ಇದ್ದಾರೆ ಹೊಸೂರಿನ ಯಶಸ್ವಿನಿ ಅವರು.
ಜಗ್ಗಿತನ
ಯಶು ಅವರು ಲೈಕ್ ಮಾಡ್ತಾ ಇದ್ದಾರೆ.
ಬಂತಿಲ್ಲ.
ನಾಲ್ಕು ಜನ ಹೋಲ್ಡಲ್ಲಿದ್ದಾರೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈಗ ಎರಡು ಗಂಟೆಗೆ ನಾನು ನಮ್ಮ ಊರಿನ ಅಜ್ಜನ ಪರು ಇದೆ, ಅಲ್ಲಿ ಹೋಗಿ ಲೈವ್ ಅಲ್ಲಿ ಬರ್ತೇನೆ. ಎಲ್ಲರೂ ಲೈವ್ ಅಲ್ಲಿ ಅಜ್ಜನ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ. ಮಳೆಪ್ಪಯ್ಯ ಅಜ್ಜನ ಮಠದ ಒಂದು ಪರುವಿದೆ ಇವತ್ತು.
ಕಾಕ ವರುಣನ್ನು ಕಾಕ ವರುಣನ್ನು ಚಪ್ಪಲಿ ಯಾರಿವ
ಬಹಳ ಒಂದು ಓಕೆ ಬ್ರದರ್ ಅಂತ ಹೇಳ್ತಾ ಇದ್ದಾರೆ ಯಶಸ್ವಿನಿ ಅವರು, ಯಶು ಎಂ ಅವರು.
ಕಾಕ ಯಾರು ಚಪ್ಪಲ
ಹಲೋ ವಿಜೇತನು.
ಹಾಗೆ
ಹಾ
ಈ ಬೋಟ್ ಮಮ್ಮಿ ಯಾರು ಚಪ್ಪಲ
ಚಿನ್ನು ಅಂದ್ರೆ ನೀನ್ ಹಾಕೊಂಡಿದ್ದಿಲ್ಲ. ಹಲೋ, ಯಾರೆಲ್ಲ ಲೈವ್ ಇದ್ದೀರಾ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ವರುಣ
ಲೈಕ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೆಂಗಿದ್ದೀರಾ ಬ್ರದರ್ ಅಂತ ಕೇಳ್ತಾ ಇದ್ದಾರೆ. ನಾವು ಆರಾಮಿದ್ದೀವ್ರಿ ಹುಬ್ಳಿ ಮಂದಿ, ಹುಬ್ಳಿ ಮಂದಿ ನಾವು ಆರಾಮಿದ್ದೀವ್ರಿ. ನೀವು ಆರಾಮಿದ್ದೀರೇನ್ರಿ? ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರ, ಲೈವ್ ಅಲ್ಲಿ ಇದ್ದವರು ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾನು ಆರಾಮಿದ್ದೀನಿ ಬ್ರೋ. ನಾವು ಆರಾಮಿದ್ದೀವ್ರಿ ಮೇಡಮ್ ಅವರೇ. ಯಶ್ ಎಂ ಯಶು ಅವರು ಆರಾಮಿದ್ದಾರಂತ. ನಿಮ್ಮ ಕಡೆ ಹೆಂಗೆ ಮಳೆ ಅದು? ನಮ್ಮ ಕಡೆ ಒಂದು ಸ್ವಲ್ಪ ಮೋಡ ಕವಿದ ವಾತಾವರಣ ಐತ್ರಿ, ಮಳೆ ಬರೋ ಹಾಗದ. ನಿಮ್ಮ ಕಡೆ ಹೆಂಗದ ರೀ ವಾತಾವರಣ? ಹುಬ್ಳಿಗೆ ಮೊನ್ನೆ ಮಳೆ ಭಾಳ ಆಗಿದೆ ಅಂತೆ ಹುಬ್ಳಿ ಗದಗೆಲ್ಲ.
ಹಲೋ, ನಿಮ್ಮಲ್ಲಿ ಮಳೆ ಏನು ಇದೆಯಾ ಈಗ? ಹಲೋ ರೀ, ನಾವು ಬಾಗಲಕೋಟೆಯಿಂದ ಮಾತಾಡತ್ತೀವ್ರಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ನಿಮ್ಮ ಬ್ರದರ್ ಇಲ್ಲೇ ಇದ್ದಾನ ನೋಡ್ರಿ, ಕಿತಾಪತಿ ಮಾಡಾಕತ್ತಾನ್ರಿ, ಸೀಟ ಹಿಂದಕ್ಕ ಮುಂದಕ್ಕ ಮಾಡಾಕತ್ತಾನ್ರಿ. ಸುಮ್ ಕುಂದ್ರಂಗಿಲ್ರಿ, ಭಾಳ ಕಿಡಿಗೇಡಿ ಇದ್ದಾನ್ರಿ ಇವ. ಇವನ ಹೆಸರ ವಿಜೇತ್ ರೀ, ಭಾಳ ಕಿಡಿಗೇಡಿ ಹುಡುಗ ಇದ್ದಾನೆ, ಸುಮ್ಮನೆ ಕುಂದ್ರಂಗಿಲ್ಲ. ಆ ಸೀಟು ಹಿಂದ ಮುಂದ ಮಾಡೋದು, ಅದನ್ನ ಕೊಡ್ಸು ಇದನ್ನ ಕೊಡ್ಸು ಅಂತ ಏನಾದ್ರು ಒಂದ್ ಕೇಳ್ತಾನೆ ಇರ್ತಾನೆ. ಸಾಲಿಗೆ ಹೋಗ ಅಂದ್ರ ನಾವ್ ಅಲ್ಯ ಸಾಲಿ ವಲ್ಯ ಅಂತನ್ರಿ. ಸಾಲಿಗೆ ಕಳಿಸಿ ಬಂದ್ಮ್ಯಾಗ ಮ್ಯಾಮ್ಗ ಇದನ್ನ ಹೆಂಗ ಬರಿಬೇಕ್ರಿ, ಏನ್ ಮಾಡ್ಬೇಕ್ರಿ ಅಂತ ಕೇಳ್ತಾನಂತ್ರಿ. ಸಾಲಿಗೆ ಹೋಗಿಂದ ಒಳಗೆ ಹೋಗಿಂದ ಅಳೋದಲ್ರಿ, ಆದ್ರ ಹೋಗು ಮಂತ ಏನ್ ಮಾಡ್ತಾನ್ರಿ, ಹಠ ಮಾಡ್ತಾನ್ರಿ, ನಾ ಸಾಲಿಗೆ ವಲ್ಯ ಅಂತೇಳಿ ಅಳ್ತಾನೆ. ಏನ್ರಿ ಮ್ಯಾಮ್ಗೆ ಬರೀದಿತ್ತಂದ್ರೆ ಇದನ್ನ ಹೆಂಗೆ ಬರಿಬೇಕ್ರಿ, ಏನ್ ಮಾಡ್ಬೇಕ್ರಿ ಅಂತೇಳಿ ರೆಸ್ಪೆಕ್ಟ್ ಕೊಟ್ಟು ಕೇಳ್ತಾನ್ರಿ. ಅದಕ್ಕೆ ಅವರು ಅಪ್ರಿಸಿಯೇಟ್ ಮಾಡಿದಾರ. ಈ ಸಂದೇಶವನ್ನು ಅಳಿಸಲಾಗಿದೆ.
ಕಾಕ ತೆಗೆ
ಹಲೋ ರೀ ಮೇಡಮ್ ಅವರ, ಹುಬ್ಳಿ ಯಶಸ್ವಿನಿ ಮೇಡಮ್ ಅವರು ಲೈವ್ ಅಲ್ಲಿ ಇದ್ದಾರೆ. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ ಅವರಿಗೆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರ್ರಿ.
ತೆಗೆ ಕಾಕ ಕಾಕ ತೆಗೆ ಕಾಕ ತೆಗೆ
ಏನು ಏನ್ ತೆಗಿಲಿ?
ಚೀ ತೆಗೆ ತೆಗೆ
ಯಾಕೆ?
ತೆಗೆ
Crochet in craft by Yashu.
ಬರ ಮುಂದಕ್ಕೆ.
Crochet in craft craft ಅಂದ್ರೆ ಇವರು ಏನ್ ಮಾಡ್ತಾರೆ ಅಂದ್ರೆ ಉಲ್ಲನ್ನೊಳಗ ಹೆಣಿಕೆ ಹೆಣಿಕೆ ಹಾಕೋದು, ಉಲ್ಲನ್ ವರ್ಕ್ ಅಲ್ಲಿ ಏನೊಂದು ಅದನ್ನ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡತ್ತಾರ ಅವರು. ಮತ್ತು ಅವ್ರ ಚಾನಲ್ಗೆ ಹೋಗಿ ನೋಡಿ, ಮತ್ತು ಅವ್ರು ಮಾಡಿರುವಂಥ ಉಲ್ಲನ್ ಹ್ಯಾಂಡ್ ವರ್ಕ್ಗಳನ್ನು ನೀವು ಪರ್ಚೇಸ್ ಕೂಡ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಅವ್ರ ಚಾನಲ್ಗೆ ಹೋಗಿ ಭೇಟಿ ನೀಡಿ.
ಓಯ್.
ನೀವು ಏನು ಇದು ನಿಮ್ಮದು ನಂಬರು ನಿಮ್ಮ ಅಡ್ರೆಸ್ಸು ಕಳಿಸಿದ್ರೆ ನಿಮಗೆ ಫೋನ್ ಫೋನ್ ಮುಖಾಂತರ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತಾರೆ. Okay, crochet and craft by Yasho ಅವರು ಹುಬ್ಳಿಯಿಂದ ನಿಮ್ಗೆ ಇದನ್ನ ಕಳಿಸ್ತಾರೆ. ಏನ್ರಿ ಅಂದರೆ ಹ್ಯಾಂಡ್ ವರ್ಕ್ ಮಾಡಿದಂಥ ಉಲನ್ ಹ್ಯಾಂಡ್ ವರ್ಕ್ ಮಾಡಿದ್ದು ಮೆಟೀರಿಯಲ್ಸನ್ನು ನಿಮಗೆ ಕಳಿಸ್ಕೊಡ್ತಾರೆ. ಅವರು ಮಾಡಿರುವಂಥ ಹ್ಯಾಂಡ್ ವರ್ಕ್ ಕ್ರಾಫ್ಟ್ಗಳನ್ನು ಮಾರಾಟನೂ ಮಾಡ್ತಾರೆ. ಒಳ್ಳೆ ಹ್ಯಾಂಡ್ ವರ್ಕ್ ಇರುತ್ತೆ ಅದು. ಓಕೆ, ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವಲ್ಲಿದ್ದವರು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಲೋ, ನಿಮ್ಮ ಒಂದು ಲೈಕಿಂದ ನಮ್ಗೆ ಸಪೋರ್ಟ್ ಆಗ್ತದೆ. ಒಂದು ಮೆಸೇಜ್ ಹಾಕಿ, ಏನು ಸಪೋರ್ಟ್ ಮೆಸೇಜ್ ಹಾಕಿ.